ಕನಸು ಬೀಳ್ಬೇಕು ಮನುಷ್ಯನಿಗೆ. ಕನಸಿನಾಗ ಏನು ಬರ್ಬೇಕು ಹೇಳ್ರಿ? ಕನಸಿನಾಗ ಏನಾಗ್ಬೇಕು? ಮೊನ್ನೆ ಒಬ್ರು ಗಂಡ ಹೆಂಡತಿ ಬಂದಿದ್ರಿ ಮಠಕ್ಕೆ, ಪಂಚಾಂಗ ಕೇಳಕ್ ಭಾಳ ಬರ್ತಾವ್ರ ನಂಬಲ್ಲಿ. ಗಂಡ ಹೆಂಡತಿ ಬಂದು, ಅಪ್ಪರ ಸ್ವಲ್ಪ ನೋಡ್ರಿ ನನ್ನ ಗಂಡಂದು ಪಂಚಾಂಗ ಏನಾಗ್ಯದಂದ್, ಏನಾಗಿದೆ ನನಗೆ, ನನ್ನ ಗಂಡಗೆ ಬರೀ ಕನಸು ಬೀಳಕತ್ತೇವ್ರಿ. ಏನು ಕನಸು ಏನು ಬೀಳಕತ್ತೇವ ಅಂತ ಕೇಳಿದ್ರೆ, ಏನಿಲ್ರಿ ಕನಸಿನಾಗ ಬರೀ ಮುಖ್ಯಮಂತ್ರಿ ಆಗ್ಲಕತ್ತಾನ, ಕನಸಿನಾಗ ಮುಖ್ಯಮಂತ್ರಿ ಆಗ್ಲಕತ್ತಾನಂತ. ನಾನು ಚಲೋ ಆಯ್ತು ಬಿಡು, ಕಲಕರೆ ಅಂತೂ ಆಗಂಗಿಲ್ಲ, ಕನಸಿನಾಗ ಆದ್ರೆ ಆಗಲಕ್ಕ 50 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಂತಿಲ್ಲ ಬಂಗಾರಕ್ಕೆ. ಕನಸಿನಾಗ ಮುಖ್ಯಮಂತ್ರಿ ಆಗಬಾರ್ದು, ಕನಸಿನೊಳಗ ಶ್ರೀಮಂತನಾಗಬಾರ್ದು, ಕನಸಿನೊಳಗ ದೊಡ್ಡ ದೊಡ್ಡ ಶ್ರೀಮಂತ ಕೋಟ್ಯಾಧೀಶ ಕಾರ್ ತೊಗೊಂಡಂಗೆ ಆಗ್ಬಾರ್ದು, ಬಂಗಾರ ತೊಗೊಂಡಂಗೆ ಆಗ್ಬಾರ್ದು. ಕನಸು ಹೆಂಗೆ ಬೀಳ್ಬೇಕಂದ್ರ ಅಕ್ಕ ಮಹಾದೇವಿ ಬಿದ್ದಂತ ಕನಸು ಬೀಳ್ಬೇಕು. ಅಕ್ಕ ಮಹಾದೇವಿಗೆ ಎಂಥ ಕನಸು ಬಿತ್ತು? ನನಗೊಂದು ಕನಸು ಬಿದ್ದಿತ್ತು ಮೊನ್ನೆ, ವಿಮಾನದಾಗ ಹೊಂಟಿದ್ದೆ, ಮುಂಜಾನೆ ನಟ್ಟಿಗೆ ಅಲ್ಲೇ ಮನ್ಸದ ಮೇಲೆ ಇದ್ದೆ. ಅಕ್ಕ ಮಹಾದೇವಿಗೆ ಎಂಥ ಕನಸು ಬಿತ್ತು ಅಂದ್ರ, ಅಕ್ಕ ಕೇಳವ್ವ ನಾವೊಂದ ಕನಸ ಕಂಡೆ, ಅಕ್ಕಿ ಅಡಕಿ ತೆಂಗಿನಕಾಯಿ ಕಂಡೆ. ಕನಸಿನೊಳಗೆ ಅಕ್ಕಿ ಕಂಡ್ಲಂತ, ತೆಂಗಿನಕಾಯಿ ಕಂಡ್ಲಂತ, ಅಡಕಿ ಕಂಡ್ಲಂತ, ವಿಳೆದೆಲಿ ಕಂಡ್ಲಂತ, ಎಂತ ಕನಸು. ಅಕ್ಕ ಕೇಳುವ ನಾವೊಂದ ಕನಸ ಕಂಡೆ, ಅಕ್ಕಿ ಅಡಕಿ ತೆಂಗಿನಕಾಯಿ ಕಂಡೆ, ಚನ್ನ ಮಲ್ಲಿಕಾರ್ಜುನ ದೇವ ನನ್ನ ಮನೆಯ ಮುಂದೆ ನಿಂತು ಭಿಕ್ಷೆ ಬೇಡುವುದು ಕಂಡೆನೆ. ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನ ದೇವ ಬಂದು ಭಿಕ್ಷೆ ಬೇಡದಂಗಾಯ್ತಂತ, ಎಂತ ಕನಸು. ಅದಕ್ಕೆ ನಿಮಗೆ ಹೇಳಕತ್ತೀನಿ, ನೀವು ಹೋಗ್ರಿ ಮನೆಗೆ ಹೋಗಿ ಮಕ್ಕೋರಿ, ಪ್ರಸಾದ ಮಾಡ್ರಿ ಚಂದಾಗೆ, ಸಾವುಕಾರ ಮಾಡ್ಸ್ಯಾನ, ಪ್ರಸಾದ ಮಾಡಿ ರಾತ್ರಿ ಮಕ್ಕೋರಿ, ನಿಮಗೆ ಕನಸು ಬೀಳ್ಬೇಕು. ನಿಮ್ಮ ಕನಸಿನಾಗ ಯಾರು ಬೇಕಂದ್ರೆ ಜಗದ್ಗುರು ಮೌನೇಶ್ವರ ಬರ್ಬೇಕು. ಇವತ್ತು ರಾತ್ರಿ ಕನಸಿನಾಗ ಮೌನೇಶ್ವರ ಬರ್ಬೇಕು, ಚರಬಸವೇಶ್ವರ ಬರ್ಬೇಕು, ಸಂಗಮನಾಥ ಬರ್ಬೇಕು. ಇವರೆಲ್ಲರೂ ಹೋದ ಮೇಲೆ ಇನ್ನ 5 ಮಂದಿ ಬರ್ಬೇಕು. ಯಾರು? ಪುರಾಣ ಪಟ್ಟಿ ಕೇಳೋರು. ಮೊದಲ ಮೌನೇಶ್ವರ ಬರಲಿ, ಕಾಳಮ್ಮ ಬರಲಿ, ದೇವೇಂದ್ರ ಸ್ವಾಮಿಗಳು ಬರಲಿ, ಎಲ್ಲರೂ ಬರಲಿ. ಇವರೆಲ್ಲರೂ ಬಂದು ಹೋದ್ಮೇಲೆ ಬಾಗಿಲು ಬಿಡ್ಬೇಕು. ಯಾರು? ಈ ಕಮಿಟಿ ಮಂದಿ ಅದಲ್ಲ ಪುರಾಣ ಪಟ್ಟಿ ಕೇಳೋರು, ಇವ್ರು ಬಂದು ನಿಂತಂಗ ಆಗ್ಬೇಕು. ಏನ್ರಿ ಪುರಾಣ ಚಿ ಪಟ್ಟಿ ಕೊಡ್ರಿ ಅಂದಂಗ ಆಗ್ಬೇಕು ಕನಸಿನಾಗ. ನಿಮಗೇನಾಗ್ಬೇಕಂದ್ರೆ ಎಷ್ಟು ಬೇಕಂತ ಕೇಳ್ಬೇಕು. 10,000, 10,000 ಬೇಡ ತಗೋ 20,000 ಅಂದಂಗ ಆಗ್ಬೇಕು. ಕನಸಿನೊಳಗನು ಕೂಡ ದಾನ ಮಾಡಿದಂಗ ಆಗ್ಬೇಕು, ಕನಸಿನೊಳಗನು ಕೂಡ ಗುರುವಿನ ದರ್ಶನ ಆಗ್ಬೇಕು, ಕನಸಿನೊಳಗನು ಕೂಡ ದೇವರ ದರ್ಶನ ಆಗ್ಬೇಕು. ಕನಸಿನೊಳಗು ನಾವು ರಾತ್ರಿ ಏನು ಕನಸು ಕಾಣ್ತೀವಿ, ಭಗವಂತ ಅದನ್ನ ಹಗಲತ್ತ ನನಸು ಮಾಡ್ತಾನ. ಒಳ್ಳೆಯದನ್ನ ಬಯಸಿ ಮಲಗ್ರಿ, ಒಳ್ಳೆಯದನ್ನು ಬಯಸಿ ಏಳ್ರಿ. ಹಸಿದು ಬಂದವನಿಗೆ ಅಶನವೀಯಬೇಕು ಅಂತ ಶಾಸ್ತ್ರ. ಯಾರು ಹಸ್ತ ಬರ್ತಾರ ಮೊದಲು ಜಗತ್ತಿನೊಳಗ ಎಲ್ಲದಕ್ಕಿಂತ ದೊಡ್ಡದು ಹಸಿವು. ಅದಕ್ಕೆ ತುಮಕೂರು ಸಿದ್ಧಗಂಗಾ ಮಠದಾಗ ಒಂದು ಶಬ್ದ ಬರ್ದಾರ, ಯಾರನ್ನ ಓದು ನೋಡ್ರಿ, ಊಟದ ಬಗ್ಗೆ ಬರ್ದಾರ. ಸಿದ್ಧಗಂಗಾ ಮಠಕ್ಕೆ ಯಾರನ್ನ ಹೋದ್ರೆ ಒಂದು 5 ಕಿಲೋಮೀಟರ್ ಲೆಕ್ಕಾಗಿ ಕಾಣುತ್ತೆ, ಅಷ್ಟು ದೊಡ್ಡ ಅಕ್ಷರ ಬರ್ದಾರ. ಕಲ್ಲು ದೇವರಿಗೆ ಚಿನ್ನ ಹಾಕುವುದಕ್ಕಿಂತ ಹಸಿದವರಿಗೆ ಅನ್ನ ಹಾಕಿ ಅಂತ ಬರ್ದಾರ.
ಭಾಳ ಚಂದ ಬರ್ದಾರ ನೋಡ್ರಿ ನೀವು ತುಮಕೂರು ಸಿದ್ಧಗಂಗಾ ಮಠದಾಗ. ಕಲ್ಲು ದೇವರಿಗೆ ಚಿನ್ನ ಹಾಕುವುದಕ್ಕಿಂತ ಹಸಿದವರಿಗೆ ಅನ್ನ ಹಾಕಿ ಅಂತ. ಜಗತ್ತಿನೊಳಗೆ ಬಹಳ ದೊಡ್ಡದು ಯಾರೇ ಒಂದು ಪ್ರಾಣಿ ಇರಲಿ, ಪಕ್ಷಿ ಇರಲಿ, ಹಸ್ತೋರು ಯಾರನ್ನ ಹಸಿವು ಅಂತ ಬಂದ್ರೆ ಏನು ವಿಚಾರ ಮಾಡ್ಬಿಡ್ರಿ, ಮೊದಲು ಒಂದಿಷ್ಟು ಅನ್ನ ಹಾಕ. ಹೊಟ್ಟೆ ತುಂಬ ಅನ್ನ ಹಾಕ್ತಕ್ಕಂಥ ಕೈಗಳೇನದವ ಅವು ದೇವರ ಕೈಗಳು. ಅದಕ್ಕೆ 113 ವರ್ಷ ಬದುಕಿದರು ಸಿದ್ಧಗಂಗಾ ಸ್ವಾಮಿಗಳು. ಅನ್ನ ಬಿಟ್ಟರೆ ಇನ್ನೊಂದು ಮಾಡಲಿಲ್ಲ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ, ಹೊರನಾಡು ಅನ್ನಪೂರ್ಣೇಶ್ವರಿ, ಶೃಂಗೇರಿ ಶಾರದಾಂಬ ದೇವಸ್ಥಾನಕ್ಕೆ ಹೋದ್ರೆ ದಿವಸ 50,000 ಗಟ್ಟಲೆ ಜನ ಊಟ ಮಾಡ್ತಾರೆ. ಹಸಿದವರಿಗೆ ಅನ್ನ ಹಾಕುವುದು, ಇಂಥ ಮಹಾ ಪುಣ್ಯ ಕಾರ್ಯಗಳಲ್ಲಿ ಪ್ರಸಾದ ಮಾಡಿಸೋದು. ಇವತ್ತು ಮಾಡಿಸಿರಲ್ಲ, ನಿನ್ನೆ ಒಬ್ಬರು ಪ್ರಸಾದ ಮಾಡಿಸಿರ, ಇವತ್ತು ಕಾಮಶಿವಶರಣ ಎಷ್ಟು ಜನ ಊಟ ಮಾಡ್ತಾರಲ್ಲ. ಇದು ಪ್ರಸಾದ. ಇದಕ್ಕೇನಂತಾರೆ? ಪ್ರಸಾದ ಅಂತಾರ್ರಿ. ಊಟ ಅನ್ನಂಗಿಲ್ಲ, ಊಟ ಅನ್ನಬಾರ್ದು. ಮನ್ಯಾಗನು ಪ್ರಸಾದ ಅನ್ಬೇಕು. ಇದು ಮಹಾಪ್ರಸಾದ ಇವತ್ತು. ಅದಕ್ಕೆ ಯಾರನ್ನ ಮನೆಗೆ ಬಂದ್ರ ಪ್ರೀತಿಯಿಂದ ಉಣಿಸ್ಬೇಕು. ಯಾರನ್ನ ಅತಿಥಿಗಳು, ಭಕ್ತರು ಯಾರನ್ನ ಬರಲಿ, ಊಟ ಚಂದ ಭಕ್ತಿಲಿಂದ ಪ್ರೀತಿಯಿಂದ ಮಾಡಿಸ್ಬೇಕು. ಮಾಡ್ಸಂಗಿದ್ರೆ, ಇಲ್ಲಂದ್ರೆ ಮಾಡ್ಸಕ್ಕೆ ಹೋಗ್ಬೇಡ್ರಿ. ಪಾಯಸ ಪಾಯಸ ಬೇಕು ಉಂಟವ, ಹಪ್ಪಳ ಬೇಕು ತಿನ್ ಅಂದು ನೋಡ್ರಿ ಹೆಂಗಂಗದು. ಸ್ವಾಮಿ ಹೊಟ್ಟೆ ತುಂಬ್ತಾ, ಇನ್ನು ಸ್ವಲ್ಪ ಅನ್ನ, ಇನ್ನು ಸ್ವಲ್ಪ ಪ್ರಸಾದ, ಪಾಯಸ ಕೈ ಮುಗಿದು ಕೇಳ್ಬೇಕಂತ. ಯಾಕಂದ್ರೆ ಊಟ ಮಾಡ್ತಕ್ಕಂಥವನು ಶಿವನ ಸ್ವರೂಪ ಅಂತ. ಯಾರು ನಿಮ್ಮ ಮನೆಯೊಳಗೆ ಊಟಕ್ಕೆ ಕುಂತೀರ ಶಿವನ ಸ್ವರೂಪ. ಯಾರಿಗೇ ಊಟಕ್ಕೆ ಬಡಿಸಿದ್ರು ಕೂಡ ಪರಮಾತ್ಮಕ್ಕೆ ಬಡಿಸಿದಷ್ಟು ಪುಣ್ಯ ಬರ್ತದೆ. ಶರಣರಿಗೆ, ಸತ್ಪುರುಷರಿಗೆ, ಸಾಧುಗಳಿಗೆ ಎಂದೂ ಹುಡುಗಾಟಿಕೆ ಮಾಡಬಾರ್ದು. ನಂಬಿದ್ರೆ ನಂಬಬೇಕು, ಇಲ್ಲಾಂದ್ರೆ ಸುಮ್ಮನೆ ಇರ್ಬೇಕು. ಚೆಂಡು ಹಿಂಗೆ ಗಾಡಿಗೆ ಹೊಡೆದ್ರೆ ವಾಪಸ್ ನಮಗೆ ಬಡಿತದೆ. ನಾವೊಂದ್ಸಲ ಒಂದು ಕತೆ ಹೇಳಿದ್ದೆ, ಭಾಳ ಚಂದದು. ಈ ರುದ್ರವಂತ ಒಬ್ಬ ಹೆಣ್ಮಗಳು, ಸ್ವಾಮಿಗಳು ಕೇಳಿರೋ ಕತೆ ಅದು. ರುದ್ರವಂತ ಒಬ್ಬ ಹೆಣ್ಮಗಳು ನಾಗಲಿಂಗ ಸ್ವಾಮಿಗಳು ಕೆಟ್ಟ ಸಿಟ್ಟಿಂದಿತ್ತು ಮುದುಕಿ ಅದು. 92 ವರ್ಷ ಆಗಿದ್ದು ಅಂತ ಕುಳ್ಳು ಮಾಡ್ತಿದ್ಲಂತ. ಕುಳ್ಳು ಕುಳ್ಳು ಮಾಡ್ಕೊತ ಕುಂತಿದ್ಲಂತ. ಸುಮ್ಮನೆ ಮಾಡ್ಕೊತ ಕುಂದಿರ್ಬೇಕಿಲ್ಲ, ಬರೀ ಮಂದಿಗೆ ಮನೆ ಮುಂದೆ ಬರೋರು ಬೈಯೋದು, ಒಡೆಯೋದು, ಕಲ್ ತೊಗೊಂಡು ನೋಡೋದು, ಅದು ಕುಳ್ಳು ಮಾಡ್ತಕ್ಕಂಥ ಹೆಂಡಿ ತೊಗೊಂಡು ಇಂಥದ್ದೇ ಮಾಡ್ತಿತ್ತಂತ ಬರೀ. ಒಂದು ದಿವಸ ಅವ್ರ ಮನೆ ಮುಂದೆ ಸಿದ್ದಾರೂಢರು, ನಾಗಲಿಂಗಜ್ಜವರು, ಶಿಶುನಾಳ ಶರೀಫ್ ಸಾಹೇಬರು ಗರುಗದ ಮಾಡಿ ಪಟ್ಟಿದಂತ. ಈಗ ನೋಡಿ ಹೆಂಗೆ ಹೊಂಟವು ಕೋತಿಗಳೊಂದು ಅಂತ ಸುಮ್ಮ ಹೊಂಟವು ಪಾಪವು. ಇವು ನೋಡಿ ಸಿದ್ದರೋಡ್ ಹೆಂಗೆ ಹೊಂಟದೆ, ಭೂಮಿ ಬಾರಾಗ್ಯದ, ಇದಕ್ಕೆ ಸಾವು ಬರೋಲ್ದೊಂದಂತ. ಅವು ಕೋಸು ಮಂದಿ ಹೆಂಡಿ ತೊಗೊಂಡು ಹೊಡಲ್ಲಂತ. ಇದು ನೋಡಿ ನಾಗಲಿಂಗಜ್ಜ ಹೆಂಗೆ ಹೊಂಟದ, ಸಾಯವಲು ಭೂಮಿ ಬಾರಾಗ್ಯಾವ, ತನಗೆ 92 ವರ್ಷ ಆಗ್ಯಾವ, ತಾ ಸಾಯವಲ್ದು ಮುದುಕಿ ರುದ್ರವ. ಆಕಿ ನಾಗಲಿಂಗಜ್ಜರಂದ್ರಂತ ಇದು ಮುದುಕಿ ಏನನ್ನ ಆಗ್ಯದ, ಸುಮ್ ಸುಮ್ಮನೆ ದಿವಸ ತಿರುಗಾಡು, ಸುಮ್ ಸುಮ್ಮನೆ ನಾವು ಬೈತದ, ಹೇಳಸ್ತದ, ಇದ್ರ ಕಲಾಗ ಸಾಕಾಗ್ಯದ, ಇದಕ್ಕೊಂದು ಸ್ವಲ್ಪ ಮಾಡ ಮಜಾ ಮಾಡ್ಲೇನ ಅಂತ ಕೇಳಿದ್ರಂತ. ಇರ್ಲಿ ಬಿಡಪ್ಪ, ಆಕಿದ ಅದು ಮುದುಕಿ ತೊಗೊಂಡು ಏನು ಮಾಡ್ತಿ, ಅದ್ರ ಚಟ ಹಂಗೆ ಅದ, ಇರ್ಲಿ ಬಿಡ. ಇಲ್ಲ ಈಕಿ ಭಾಳ ಸುಮ್ ಸುಮ್ಮನೆ ಭೂಮಿ ಭಾರ ಆಗ್ಯದಂತ ಬೈತಾಳ ನಮಗೆ, ನಾವೇನು ಮಾಡ್ಬೇಕೀಗ?
ಹೆಂಡಿ ತೊಗೊಂಡು ಹೊಡಿತಾಳ, ಕಲ್ ತೊಗೊಂಡು ಹೊಡಿತಾಳ, ಸಾಕಾಗಿದ್ದಕ್ಕಿಂತ ಕಾಲಾಗ ಇವತ್ತು ಮಜಾ ಮಾಡಂಬ ಅಂತ. ಇರ್ಲಿ ಬಿಡೋ, ಏನು ಮಾಡ್ತೀವಿ ಹುಡುಗಾಟಿಗೆ ಅಂತ ಸಿದ್ಧಾರೂಢ್ರ ಅಂದ್ರಂತ. ಸುಮ್ ಕೂಡ್ರಿ ನೀವು ಮಜಾ ಮಾಡ್ತೀನಿ ಅಂದ್ರಂತ. ಮುಂದೆ ಹೊಂಟಿದ್ರಂತ ಮನೆ ಮುಂದೆ. ಇದು ನೋಡಿ ಸಿದ್ಧಾರೂಢ ಹೆಂಗೆ ಹೊಂಟದ, ಸಾಯವಲ್ದಿದು ಹೆಂಡಿ ಹೊಡೆದ್ಲಂತ. ಮತ್ತೊಂದಿಷ್ಟು ಏನೋ ಉಗುಳ್ದಂಗೆ ಮಾಡಿಲ್ಲ ಅಂತ. ಮಾಡ್ತೀನಿ ನೋಡಿ ಇವತ್ತು ನಾಗಲಿಂಗ ಅಂತ ನಡ್ರಿ ಅಂತ ತಗೊಂಡು ಒಂದು ಯಾವ ಮನೆ ಗುಡಿ ಕಟ್ಟಿ ಕುಂತ್ರಂತ. ಅದು ಕುಳ್ಳು ಮಾಡ್ಕೋತ ಕುಳ್ಳು ಮಾಡ್ಕೋತ ಕುಂತಿತ್ತಲ್ಲ ಮುದುಕಿ, ರಾತ್ರಿ ಹೋಗಿ ಮಕ್ಕೊಂತಂತ. ಎಲ್ಲಿ? ಮನ್ಯಾಗ. ರಾತ್ರಿ ಮಕ್ಕೊಂತು ಮುಂಜಾನೆ ಏಳಿಗೆ ಸತ್ತಿದ್ದಿಲ್ಲಕ್ಕಿ. ನಾಗಲಿಂಗಜ್ಜವ್ರು ಪವಾಡ ಮಾಡಿದ್ರು. ಏನು ಭಾಳ ಮಜಾ ಆಗಿತ್ರಿ. 92 ವರ್ಷದ್ದು ಆ ಮುದುಕಿ. ಮಕ್ಕೊಂಡ್ರು ಮುಂಜಾನೆ ಹೇಳ್ಬೇಕಂತ ಹೇಳ್ತಾಳ, ಹೊಟ್ಲಾಗಿದ್ಲಂತ. 92 ವರ್ಷದ ಮುದುಕಿ ಹೊಟ್ಲೆ ಅದ್ರ ಗತಿ ಏನಂಗ ಅದು ಹೊಟ್ಟೆ ಹಿಂಗೆ ಬಂದಿತ್ತು ಅಂತ ಹಿಂಗೆ ಗೊತ್ತಿಲ್ಲ ಕೊಯ್ಯಂದು ಯಪ್ಪ ಅಂದ್ಲಕ್ಕಿ. ಹೊರಗೆ ಬಂದ್ರೆ ಗತಿ ಏನು? 92 ವರ್ಷ ಸಣ್ಣ ಸಣ್ಣ ಮಕ್ಕಳು ಲಗ್ನ ಆದರು ಹೊಟ್ಲ್ಯಾಗ ಮಕ್ಕಳಾದ್ರು ಚಂದ ಕಾಣ್ತದ. 92 ವರ್ಷ ಹೊರಗೆ ಬಂದ್ರೆ ನಾನು ಮರ್ಯಾದೆ ಏನಂತ ತುಂಬ ಹೊತ್ಕೊಂಡು ಬಾಗಲ್ಕೊಂಡು ಮಕ್ಕೊಂಡ್ಬಿಡ್ತಂತ. ಊರಾಗ ಮೊಲಿಗೌಡ್ರು ಪೊಲೀಸ್ ಗೌಡ್ರದ್ದು ಮುದುಕಿ ಯಾಕೆ ಹೊರಗೆ ಬರೋಲ್ದು, ಸತ್ತದ ಏನ ಇದು, ಸತ್ತಿರ್ಬೇಕಂತ ತಗೊಂಡು ಬಾಗಿಲು ಬಿಡದ್ರಂತ. ಬಾಗಿಲು ಜಡದಾಳ. ಯಾಕ ಸಂಜೆ ತಕ ಮುದುಕಿ ಹೊರಗೆ ಸತ್ತದ ಬಿಡ ಅಂತ ತಗೊಂಡು ಬಾಗಿಲು ಮುರಿದ್ರ ಒಳಗೆ ಬಂದ್ರಂತ. ಅದು ಕೀಟ ಕಂಡು ಬಿಡ್ಕೊಂಡು ಕುಂತಂತ. ರುದ್ರವ ಏನಾಗಿದೆ? ಯಪ್ಪ ಏನಾಗಿಲ್ಲ, ನೀವು ಹೋಗ್ರಲ್ಲ ಅಂತ. ಹೊಟ್ಟಿ ಬಂದದು. ಏನಾಗಿದೆ? ಏನಾಗಿಲ್ಲ, ಆರಾಮೇನು ಹೋಗ್ರಿ. ಮತ್ತೆ ಯಾಕೆ ಹೇಳವಲ್ಲಿ? ಹೊಟ್ಟಿ ಬ್ಯಾನ್ ಆಗ್ಲಕತ್ತಿದ, ಕಡ್ಲೆಕತ್ತಿದ, ಕಡ್ಲೆಕತ್ತಿಲ್ಲ, ಕೂಸ್ಕೊಂತಾವ್. ಮರುದಿವ್ಸನು ಹೊರಗೆ ಬರಲಿಲ್ಲ. ಇದಕ್ಕೆ ಏನೋ ಆದಂಗೆ ಕಾಣತ್ತ ತಕೊಂಡು ಓಸು ಮಂದಿ ಎಬ್ಬಿಸಿದ್ರಂತ. ನೋಡ್ತಾರ ಹೊಟ್ಟಿ ಬಂದದ, ಏನಾಗಿದೆ ನನಗೇನು ಗೊತ್ತೋ, ಡಾಕ್ಟರ್ ಮೇಲೆ ಕರ್ಕೊಂಡು ಹೋದ್ ಕೈ ಹಿಡಿದು ನೋಡಿದ್ರಂತ. ರುದ್ರವ ಹೊಟ್ಲ್ಯಾಳ. ಎದಕ್ಕ? ಶರಣರಿಗೆ, ಸತ್ಪುರುಷರಿಗೆ, ಸಾಧುಗಳಿಗೆ ನಿಂದನೆ ಮಾಡಿದ್ದಕ್ಕೋಸ್ಕರ. ನಿಂದಿಸಿ ನುಡಿಯದಿರಾರರು ಮನಸ್ಸಿಗೆ ಬಂದಂತೆ ನಡೆಯದಿರು. ಯಾರಿಗೆ ಬೈಬೇಡ, ಯಾರಿಗೆ ಅನ್ನಬೇಡ, ನಂಬಿಕಿತ್ತು ನಡ್ಕೋ, ಇಲ್ಲಂದ್ರೆ ಬಿಡು. ಡಾಕ್ಟರ್ ಬಳಿ ಕರ್ಕೊಂಡು ಹೋದ್ರಂತ. ಏನ್ರಿ ಇದು ಪವಾಡ, ಇದು ಎಂಥ ಘಟನೆ, ಏನು ಸುದ್ದಿ, ಹಿಂಗ್ಯಾಕಾಯ್ತು ಏನಾಯ್ತು ಅಂತ ನೋಡಿದ್ರ ಈಕಿನ ಹೊಟ್ಟಿ ಪರೀಕ್ಷೆ ಮಾಡಿದ್ರಂತ. ಇವಾಗ ನಂಗೆ ಸ್ಕ್ಯಾನಿಂಗ್ ಏನು ಇವಾಗೆಲ್ಲ ಸ್ಕ್ಯಾನಿಂಗು ಇವೆಲ್ಲ ಬಂದವಲ್ಲಿ. ಹೊಟ್ಟೆ ತೆಗೆದು ನೋಡಿದ್ರ ಡಾಕ್ಟರ್ ಅಂದ್ರಂತ, ಚೆಕ್ ಮಾಡಿ ನೋಡಿದ್ರಂತ, ಈಕಿ ಹೊಟ್ಲಿದ್ದುದು ಖರೆ ಅದ, ಆದ್ರೆ ಒಳಗ ಕೂಸಿಲ್ಲ, ಕುಳ್ಳವಂದ್ರಂತ. ಹೊಟ್ಟೆಗ ಕುಳ್ಳವ, ಯಾಕಂದ್ರೆ ಕುಳ್ಳು ಮಾಡ್ತಿದ್ಲಕ್ಕಿ. ಮತ್ತೆ ಹೆಂಗ ಮಾಡಮು, ಕುಳ್ಳಿ ಹಂಗ ಬಂದು ಹೊಟ್ಟೆಗ ಅಲ್ಲಿ ಗಾಡಿಗೆ ಹಚ್ತಾರ, ಒಂದು ಕುಳ್ಳಿಲ್ಲ, ಓಸು ಹೊಟ್ಟೆಗೆ ಬಂದವು. ಏನ್ ಮಾಡ್ಬೇಕು? ರುದ್ರವ ಕೇಳಿದಂತ, ಏನ ರುದ್ರವ ಹೊಟ್ಟೆಗೆ? ಯಪ್ಪ ನಾ ಮಾಡಬಾರ್ದು ಕೆಲಸ ಮಾಡೀನಿ. ಏನ್ ಮಾಡಿದಿ? ಯಾರ ಮುಂದೆ ಹೇಳ್ಬೇಡ್ರಿ, ನಿನ್ನೆ 3 ಮಂದಿ ಸಿದ್ಧಾರೂಢರು, ಗರ್ಗದನ ಮಡಿವಾಳಪ್ಪ, ಶಿಶುನಾಳ ಶರೀಫ, ನವಲಗುಂದ ನಾಗಲಿಂಗಜ್ಜ, ಅವ್ರಿಗೆ ಹೆಂಡಿ ಒಗದೀನಿ, ಅವ್ರ ಮೈ ಮ್ಯಾಲೆ ಹೆಂಡಿ ಒಗದೀನಿ, ಅವ್ರಿಗೆ ಅನಬಾರ್ದಂದು ಪಾಪದಾಗ ಬಿದ್ದೀನಿ, ಬಹುಶಃ ಇದೇ ಆಗಿರ್ಬೇಕು. ನಿನಗೆ ಕೋಡಿ, ನಿನಗೆ ಅದಕ್ಕೆ ಬೇಕಾಗಿತ್ತು ಒಂದು 92 ವರ್ಷಕ್ಕೆ.
ಏನು ಮಾಡ್ಬೇಕೀಗ? ಏನಿಲ್ಲ, ಹೊಟ್ಟೆ ಕುಳ್ಳಿಟ್ಕೊಂಡು ತಿರುಗಾಡ್ಬೇಕಾಗ್ತದ. ಹೋಗಿ ಪಾದಕ್ಕೆ ಬೋಳಂದ್ರಂತ. ಹೋಗಿ ದ್ಯಾವಮ್ಮನ ಗುಡೆ ಕುಂತಿದ್ರಂತ ನಾಲ್ಕು ಮಂದಿ ಮಾತಾಡ್ಕೊತ ಕುಂತಿರಂತ. ಕಲ್ಲೋಡು ಬಂದ್ರು ನೋಡು ರುದ್ರಿ ಅನ್ನಲ್ಲ ನಾಗಲಿಂಗಜ್ಜ. ಹೊಟ್ಟಿ ಬಿಟ್ಕೊಂಡು ಹೆಂಗೆ ಹೊಂಟಳ ಅಂದ್ರಂತ. ಯಪ್ಪ, ಮಾಡಿದ ತಪ್ಪಾಗ್ಯದ, ಇನ್ನು ಮುಂದೆ ಯಾರಿಗೂ ನಿಂದನೆ ಮಾಡಂಗಿಲ್ಲ, ಯಾರಿಗೆ ಬೈಯಂಗಿಲ್ಲ, ಯಾರಿಗೆ ಅನ್ನಂಗಿಲ್ಲ, ಧರ್ಮದಿಂದ ಬದುಕ್ತೀನಿ, ಸತ್ಯವನ್ನ ಹೇಳ್ತೀನಿ, ನ್ಯಾಯದಿಂದ ಬದುಕ್ತೀನಿ, ಮಾಡಿದ ತಪ್ಪಾಗ್ಯದ ಯಪ್ಪ ಅಂತ ಓಸು ಮಂದಿ ಪಾದಕ್ಕೆ ಬಿಡ್ಲಂತ ಬಿದ್ರಂತ. ಏ ರುದ್ರವ, ಅವ್ರು ಮೂರು ಮಂದಿಗೆ ಮುಟ್ಟು, ನನಗೆ ಮುಟ್ಟಬೇಡಲ್ಲ ಅಂತ. ಸಿದ್ಧಾರೂಢ ಹೇಳಿದ್ರಂತ, ನಮಗೆ ಮುಟ್ಟನ ಮುಟ್ಟು ಬಿಟ್ರೆ ಮೊದಲು ಅವನಿಗೆ ಕೊಟ್ಟವ ಅವನೇ ಕೊಳ್ಳು. ಅವಾಗ ಸಿದ್ಧಾರೂಢ ಹೋಗ್ಲಿ ಬಿಡು ಪಾಪ, ಮುದುಕಿ ಸಂಗಟ ಏನಾಟ ಪ್ರಮಾಣ ಮಾಡಿದೆ, ನಿಂದಿಸಿ ನುಡಿಯಿದರಾರು ಯಾರಿಗೆ ನಿಂದನೆ ಮಾಡಬೇಡ, ಯಾರಿಗೆ ಬೈಬೇಡ ಅನ್ಬೇಡ ಅಂತಕ್ಕಂಥ ಮಾತನ್ನು ಕೊಟ್ಟು ಆಕಿನ ಹೊಟ್ಟೆ ಮೇಲೆ ಹಿಂಗೆ ಕೈ ಇಟ್ರಂತ. ಕುಳ್ಳೆಲ್ಲ ಕರಗಿ ಗಾಡಿ ಮೇಲೆ ಹೋಗಿ ಕುಂತಿದ್ವು ಅಂತ ಮತ್ತೆ.